ಹಲೋ, ಎಲ್ರಿಗೂ ನಮಸ್ಕಾರ. ಅದೇ ಹೇಳಿದ್ನಲ್ವ, ಒಂದು ಹತ್ತು ಸೀರೆ ಕುಚ್ಚು ಕಟ್ಟೋದಿದೆ. ಇದು ಬಂದು ಒಂದು ಸ್ವಲ್ಪ ಜಾಸ್ತಿ ರೇಟಿಂದು ಕುಚ್ಚು ಸ್ಯಾರಿ, ಕಂಚಿ ಸ್ಯಾರಿಗೆ ಬಂದು ಇದಕ್ಕೆ ಸ್ಯಾರಿಗೆ ಬಂದು ಗ್ರ್ಯಾಂಡ್ ಸ್ಯಾರಿ. ಅವ್ರು ಹೇಳಿದ್ರು ಇದರೊಳಗೆ ಕುಚ್ಚು ಕಟ್ಟಿ ಅಂತ. ಅಂದರೆ ಇದರೊಳಗೆ ಈ ಸೀರೆನಲ್ಲೇ ಏನು ಎಳೆ ಬರುತ್ತೆ ಇದನ್ನು ತೆಗೆದು ಕಟ್ಟಬೇಕು. ಇದನ್ನು ತೋರಿಸ್ತೀನಿ ನಾನು ಯಾವ ರೀತಿ ಎಳೆ ತೆಗೆಯೋದು. ಮತ್ತು ಸಿಂಪಲ್ ಬೇಬಿ ಕುಚ್ಚು, ಅಂದರೆ ಒಂದು ಸ್ಟೆಪ್ಪು ಅಥವಾ ಎರಡು ಸ್ಟೆಪ್ ಇರುತ್ತೆ ಬೇಬಿ ಕುಚ್ಚು. ಮತ್ತು ಇದೇ ದಾರವನ್ನು ಥ್ರೆಡ್ಡನ್ನು ಯೂಸ್ ಮಾಡ್ಕೊತೀನಿ ನಾನು. ಇದೇ ಥ್ರೆಡ್ಡನ್ನು ಯೂಸ್ ಮಾಡಿ ತೆಗೆದುಬಿಟ್ಟು, ಫುಲ್ಲು ತೆಗೆದುಬಿಟ್ಟು, ಇಲ್ಲಿ ಬ್ಲಾಕ್ ಇರೋದ್ರಿಂದ ಬ್ಲಾಕ್ ಕೊಡೋಕ್ಕಾಗಲ್ಲ ನಾವು. ಈ ಈ ಥ್ರೆಡ್ ಯೂಸ್ ಆಗಲ್ಲ ಫ್ರೆಂಡ್ಸ್. ಇಲ್ಲೇನು ಥ್ರೆಡ್ ಇರುತ್ತೆ ಇದು ಯೂಸ್ ಆಗಲ್ಲ. ಆದರೆ ಈ ಇಲ್ಲೇನಿರುತ್ತೆ ಈ ಥ್ರೆಡ್ ನಮಗೆ ಯೂಸ್ ಆಗುತ್ತೆ, ಈ ಥ್ರೆಡ್ ಯೂಸ್ ಆಗುತ್ತೆ. ಅದನ್ನು ಹಾಕ್ಬಿಟ್ಟು ನಾನು ಕುಚ್ಚು ಕಟ್ಟೋದನ್ನು ತೋರಿಸ್ತೀನಿ. ಯಾವ ರೀತಿ ಎಳೆ ತೆಗೆಯೋದು ತೋರಿಸ್ತೀನಿ, ಕಟ್ಟೋದು ಕೂಡ ತೋರಿಸ್ತೀನಿ. ಸೀರೆಲೆ ಬಂದಾಗ ಈ ರೀತಿ ಮಾಡ್ಕೋಬೇಕಾಗುತ್ತೆ.